ಪ್ರಿಯ ವೀಕ್ಷಕರೇ, ಜನಸ್ಪಂದನ ನ್ಯೂಸ್ಗೆ ಸ್ವಾಗತ. ನಾನು ಮಧುರಾ. ಉತ್ತರ ಕನ್ನಡ ಜಿಲ್ಲೆ ಹಳಿಯಾಳದಲ್ಲಿ ಬಂಧಿತ ಕೈದಿಗಳಿಗೆ ಫಾಸ್ಟ್ ಫುಡ್ ಸ್ಟಾಲ್ ಉದ್ಯಮ ತರಬೇತಿ. ಕರ್ನಾಟಕ ಸರ್ಕಾರ ಕಾರಾಗೃಹ ಮತ್ತು ಸುಧಾರಣಾ ಸೇವೆಗಳ ಇಲಾಖೆ, ತಾಲೂಕಾ ಉಪ ಕಾರಾಗೃಹ ಹಳಿಯಾಳ್, ಕೆನರಾ ಬ್ಯಾಂಕ್ ದೇಶಪಾಂಡೆ, ಆರ್ಸೆಟಿ ಸಂಸ್ಥೆ ಹಳಿಯಾಳ್ ಇವರ ಸಹಯೋಗದಲ್ಲಿ ಕಾರಾಗೃಹ ಬಂದಿಗಳಿಗೆ ಆರು ದಿನದ ಫಾಸ್ಟ್ ಫುಡ್ ಸ್ಟಾಲ್ ಉದ್ಯಮ ತರಬೇತಿ ಶಿಬಿರವನ್ನು ಹಮ್ಮಿಕೊಂಡಿದ್ದು, ಈ ತರಬೇತಿ ಶಿಬಿರದ ಉದ್ಘಾಟನಾ ಸಮಾರಂಭವನ್ನು ಇಂದು ತಾಲೂಕಾ ಉಪ ಕಾರಾಗೃಹದ ಹಳಿಯಾಳದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಈ ಸಮಾರಂಭವನ್ನು ಉದ್ಘಾಟಿಸಿ ಶ್ರೀಮತಿ ಜಯಲಕ್ಷ್ಮಿ ರಾಯ್ಕೋಡ್, ಉಪವಿಭಾಗ ಅಧಿಕಾರಿಗಳು, ದಾಂಡೇಲಿ ಉಪವಿಭಾಗ ಇವರ ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿ, ತಪ್ಪು ಮಾಡುವುದು ಸಹಜ, ತಿದ್ದಿ ನಡೆಯುವವನು ಮನುಜ ಎಂಬಂತೆ ಬಂಧಿತ ಕೈದಿಗಳಿಗೆ ಇದು ಒಂದು ಸುವರ್ಣ ಅವಕಾಶ. ಈ ಸ್ವ ಉದ್ಯೋಗ ತರಬೇತಿ ಸಂಪೂರ್ಣ ಉಪಯೋಗವನ್ನು ತಾವೆಲ್ಲರೂ ಪಡೆದುಕೊಂಡು ಕೌಶಲ್ಯಭರಿತರಾಗಿ ಹೊರಹೊಮ್ಮಿ ಹೋಗಬೇಕೆಂದು ತಿಳಿಸಿದರು. ಹಾಗೆಯೇ ಕೆನರಾ ಬ್ಯಾಂಕ್ ದೇಶಪಾಂಡೆ ಆರ್ಸೆಟಿ ಸಂಸ್ಥೆಯ ನಿರ್ದೇಶಕರಾದ ಶ್ರೀಯುತ ಪ್ರಶಾಂತ್ ಬಡ್ಡಿ ಅವರು ಮಾತನಾಡಿ, ನೀವೆಲ್ಲ ಆರ್ಥಿಕವಾಗಿ ಸಬಲರಾಗಲು ಇಂತಹ ತರಬೇತಿ ಅವಶ್ಯಕತೆ ಇದೆ ಎಂದು ತಿಳಿಸಿದರು. ಇನ್ನು ಕಾರಾಗೃಹ ಅಧೀಕ್ಷಕರಾದ ಶ್ರೀಯುತ ಕಲ್ಲಪ್ಪ ಗಸ್ತಿ ಅವರು ಮಾತನಾಡಿ, ಈ ತರಬೇತಿ ತಮ್ಮ ಜೀವನಕ್ಕೆ ಹೊಸ ತಿರುವು ನೀಡಲಿ ಎಂದು ಹಾರೈಸಿದರು. ಇನ್ನು ಈ ಕಾರ್ಯಕ್ರಮದಲ್ಲಿ ಆರ್ಸೆಟಿ ಸಂಸ್ಥೆಯ ಯೋಜನಾ ಸಂಯೋಜಕರಾದ ವಿನಾಯಕ್ ಚವ್ಹಾಣ್, ಉಪನ್ಯಾಸಕರಾದ ಮಹೇಶ್ ಎಚ್, ತರಬೇತುದಾರರು ನೀಲಾ ಶೆಟ್ಟಿ, ಕಾರಾಗೃಹದ ಸಿಬ್ಬಂದಿಯವರು ಹಾಗೂ ಬಂಧಿತ ಮಿತ್ರರು ಮತ್ತಿತರರು ಉಪಸ್ಥಿತರಿದ್ದರು.
ಫಾಸ್ಟ್ ಫುಡ್ ಸ್ಟಾಲ್ ಉದ್ಯಮಿ ತರಬೇತಿ ಶಿಬಿರ ಕಾರ್ಯಕ್ರಮವನ್ನು ನಮ್ಮ ಕಾರಾಗೃಹದ ಬಂದಿಗಳಿಗೆ ಹಮ್ಮಿಕೊಂಡಿದ್ದೆವು. ಒಂದು ಬಹುದಿನಗಳ ಒಂದು ಇದು ಯೋಜಿತ ಫಲ ಅಂತ ಹೇಳ್ಬೋದು. ಈ ಒಂದು ಕೆನರಾ ಬ್ಯಾಂಕ್ ದೇಶಪಾಂಡೆ ಆರ್ ಬಿ ಸಂಸ್ಥೆಯ ನಿರ್ದೇಶಕರಾದಂತಹ ನಮ್ಮ ಪ್ರಶಾಂತ್ ಬಡ್ಡಿ ಸರ್ ಅವರಿಗೆ ನಾವು ಒಂದು ತಿಂಗಳ ಮುಂಚೆ ಇದ್ರ ಬಗ್ಗೆ ಮಾಹಿತಿ ನೀಡಿದಾಗ, ಈ ಒಂದು ಕಾರ್ಯಕ್ರಮವನ್ನ ಮಾಡೋಣ, ಕಾರಾಗೃಹದ ಕೈದಿಗಳ ಒಂದು ಮನ ಪರಿವರ್ತನೆಯಲ್ಲಿಯೂ ಮತ್ತು ಸ್ವಾವಲಂಬಿ ಬದುಕನ್ನ ಆ, ಮರಳಿ ಸಮಾಜಕ್ಕೆ ಹೋದಾಗ ಸ್ವಾವಲಂಬಿ ಬದುಕನ್ನ ಪ್ರಾರಂಭಿಸಲು ಒಂದು ಸರ್ಕಾರದ ಕೂಡ ಸ್ವಲ್ಪ ಸಹಾಯ ಹಸ್ತದೊಂದಿಗೆ ಈ ಒಂದು ಕಾರ್ಯಕ್ರಮವನ್ನು ಮಾಡೋಣ ಅಂತ ಹೇಳಿದ್ರು. ಸೊ ಅದರ ಒಂದು ಈ ಒಂದು ಕಾರ್ಯಕ್ರಮದ ಮುಖ್ಯ ಉದ್ಘಾಟಕರಾಗಿ ಶ್ರೀಮತಿ ಜಯಲಕ್ಷ್ಮಿ ರಾಯ್ಕೋಡ್, ಉಪವಿಭಾಗಾಧಿಕಾರಿಗಳು, ದಾಂಡೇಲಿ ವಿಭಾಗದವರಿಗೂ ಹಾಗೂ ಈ ಒಂದು ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾದಂತ ಅನಿಲ್ ಸರ್, ಆ, ನಮ್ಮ ಕಂದಾಯ ನಿರೀಕ್ಷಕರು ಅನಿಲ್ ಸರ್ ಅವರು ಹಾಗೂ ನಮ್ಮ ಆ, ನೀನಾ ಶೆಟ್ಟಿ ಮೇಡಮ್ ಅವರು ಉಡುಪಿಯವರು ಹಾಗೂ ನಮ್ಮ ಸಂಸ್- ಅನಿಲ್ ಚೌಹಾಣ್ ಸರ್ ಅವರು, ಆರ್ಸೆಟ್ ಸಂಸ್ಥೆಯ ಸಿಬ್ಬಂದಿಯಾದಂತಹ ಅನಿಲ್ ಚೌಹಾಣ್ ಸರ್ ಅವರು ಹಾಗೂ ಎಲ್ಲ ಗಣ್ಯ ವ್ಯಕ್ತಿಗಳಿಗೂ ಕೂಡ ಹೃತ್ಪೂರ್ವಕವಾದಂತಹ ಒಂದು ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೀನಿ. ಕಾರಾಗೃಹ ಇಲಾಖೆಯು ಬಂದಿಗಳನ್ನ ಒಂದು ಕಸ್ಟಡಿ ಅಷ್ಟೇ ಉದ್ದೇಶ ಅಲ್ಲದೆ, ಅವರನ್ನು ಮರಳಿ ಸಮಾಜಕ್ಕೆ ಒಂದು ಒಳ್ಳೆಯ ವ್ಯಕ್ತಿಯಾಗಿ ನೀಡುವ ಉದ್ದೇಶದಿಂದ ಜೈಲು ಇಲಾಖೆಯನ್ನ ಕಾರಾಗೃಹ ಮತ್ತು ಸುಧಾರಣಾ ಸೇವೆಗಳು ಎಂದು ಹೊಸದಾಗಿ ಬದಲಾವಣೆ ಮಾಡುವುದರ ಮುಖಾಂತರ ಇಲ್ಲಿರ್ತಕ್ಕಂಥ ಬಂದಿಗಳಿಗೆ ಒಂದೊಂದು ರೀತಿಯ ತರಬೇತಿಯನ್ನು ನೀಡಿ, ಅವರ ಒಂದು ಸ್ಕಿಲ್ಗಳನ್ನು ಗಮನಿಸಿ ಅವರಿಗೆ ಹೊಂದತಕ್ಕಂತ ಒಂದು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು.